Hello, welcome back to my new vlog. ಇವತ್ತು Pramod birthday 12 ಓ ಕ್ಲಾಕಿಗೆ ನಾವು ಮಾಡ್ತಾ ಇದ್ವಿ, ಸಿಂಪಲಾಗಿ ಮಾಡ್ತಾ ಇದ್ವಿ. ಸೊ ನಾಳೆ ಅವ್ರಿಗೆ ಬಿಗ್ ಸರ್ಪ್ರೈಸ್ ಅಲ್ಲ, ಬಿಗ್ ಗಿಫ್ಟು. ಯಾಕಂದರೆ ಸರ್ಪ್ರೈಸು ಲಾಸ್ಟ್ ಇಯರ್ ತುಂಬ ಮಾಡಿದ್ದೆ, ಅವ್ರಿಗೆ ಗೊತ್ತಾಗ್ದಂಗೆ ಸೆಲೆಬ್ರೇಷನ್ ಮಾಡಿದ್ದೆ. ಬಟ್ ಈ ವರ್ಷ ಹಂಗೆ ಆಗ್ತಾಯಿಲ್ಲ, ಎಲ್ಲ ಗೊತ್ತಾಗೋಂಗೇನೆ ಈ ವರ್ಷ ಬರ್ಡೇ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. Happy birthday.
Thank you.
ಇವಾಗ ಇನ್ನೊಂದು 2 ಮಿನಿಟ್ಸ್ ಇದೆ, ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ಟೇಟಸ್ಗೆ ಹಾಕಬೇಕು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಟಕ್ ಅಂತ 12ಗೆ ಹಾಕಬೇಕು. ಸೊ ಹಿಂಗೆ ಇವಾಗ ಅವ್ರಿಗೆ ಪಟಾಕಿ ಹೊಡೆದು ಕೇಕೆಲ್ಲ ಕಟ್ ಮಾಡಿಸಿ ಸೆಲೆಬ್ರೇಷನ್ ಮುಗಿಸಿ ಮಲ್ಕೋಬೇಕು. ಮತ್ತು ನಾವು ನಾಳೆ ಕಾರ್ ಡೆಲಿವರಿಗೆ ಹೋಗ್ಬೇಕಲ್ವ, ಸೊ ಅದಕ್ಕೋಸ್ಕರ ಹ್ಯಾಪಿನಾ? ಗಿಫ್ಟ್ ಇಷ್ಟ ಆಯಿತಾ?
Very happy.
ಗಿಫ್ಟ್ ವ್ಲಾಗ್ ನಾನು ನಾಳೆ ಮಾಡ್ತೀನಿ ಗೈಸ್, ಇದರಲ್ಲಿ ಹಾಕಲ್ಲ.
Gift ಎಲ್ಲ ಅದು ದೊಡ್ಡ ಡ್ರೀಮೇ ಇತ್ತು. ಸೊ ಅದು ಗಿಫ್ಟ್ ಮುಖಾಂತರ ಬರ್ತಾ ಇದೆ.
ಹೌದು ಹೌದು, ಖುಷಿನಾ?
Full full.
Dream comes ಟ್ರೂನಾ?
Yes, finally.
And ಈ ಕಡೆ ನಮ್ಮ ಭೂಮಿ ಮಾಮ, ಯಶು, ನಮ್ಮ ಮಾವ ಎಲ್ಲರನ್ನು ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಸಿಂಪಲಾಗಿ ಅಪ್ಪು ಸಿಂಪಲಾಗಿ ಡೆಕೋರೇಷನ್ನ ಮಾಡ್ತಾ ಇದ್ದಾರೆ. ಫಸ್ಟ್ ಪಟಾಕಿ ಹೊಡೆದ್ಬಿಟ್ಟು ಸ್ಪ್ರೇ ಎಲ್ಲ ಹೊಡೆದು ಆಮೇಲೆ ಬಂದು ಅಲ್ಲಿ ಬಂದು ಕೇಕ್ನ ಕಟ್ ಮಾಡಿಸ್ತೀವಿ. ಸೊ ಎಸ್ ಗೈಸ್, ಈ ವಿಡಿಯೋ ನೋಡ್ತಾ ಇರಿ. Pramod birthday ಹೇಗಾಗುತ್ತೆ ಏನು ಎತ್ತ ಅಂತ. ಏ ವಿಡಿಯೋ ಮಾಡ್ತಾ ಇದ್ದೀನಿ. Pramod birthday ಹೇಗಾಗುತ್ತೆ ಏನು ಎತ್ತ ಅಲ್ಲ, ಈ ವ್ಲಾಗಲ್ಲಿ ಕಂಪ್ಲೀಟಾಗಿರುತ್ತೆ ನಿಮಗೆ. ಡೆಕೋರೇಷನ್ ಇಷ್ಟೇ ಸಿಂಪಲ್. ಕೇಕ್ನ ನಾನು ತೋರಿಸ್ತೀನಿ ಆಮೇಲಿಂದ. ಪಟಾಕಿ ಹೊಡೆದು ಸ್ಪ್ರೇ ಎಲ್ಲ ಹೊಡೆದು ಬಂದಾದಮೇಲೆ ಇವು ನೋಡಿ ಫೋಟೋ ತೆಗ್ಸ್ಕೊತವನಿ ಕಳ್ಳ.
ಕಳ್ಳ.
ಇಲ್ಲಿ ನೋಡಿ, ಇವರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ನಡೀರಿ, 12 ಆಯಿತು. ಏ happy birthday, 12 o'clock, happy birthday to you
Thank you.
ಹೇಳು,
To you.
Wish ಮಾಡು ಯಶು.
Happy birthday to you.
Thank you.
S, ಇಲ್ಲಿ
Bye chilli.
ಪಟಾಕಿ ರೆಡಿ ತಗೋ ನಿಮ್ಮಮ್ಮ.
ಬತ್ತಿ ಬೈತು ಬಾ ತುಡು ನನಗೆ ನನ್ನ ತುಡು ತುಡು ಇತ್ತು.
ನೈನ ಬಾರೆ ಮಮ್ಮಿ, ಪಟಾಕಿ ಫುಲ್ ಎಲ್ಲ ಹೊರಗಡೆ ಲೈಟ್ಸ್ ಆನ್ ಮಾಡಿ.
ಎಲ್ಲ ಆನ್ ಮಾಡಿ ಇಲ್ಲ ಇಷ್ಟೇ.
ಮಾಡಿದ್ದೇನು ಮಾಡಿದ್ದೆ?
ಡಾಮ್ ಡಾಮ್ ಡಾಮ್, ಏನು ಬರ್ಡೇ ಡಾಮ್. ಗೈಸ್, ನಾನು ಅಷ್ಟೋ ಯಪ್ಪೋ ಅಷ್ಟೊಂದು ಕೇಳಿದ್ದೆ ನನ್ನ ಬರ್ಡೇಗೆ ಇದು ಒಡ್ಸು ಅಂದರೆ ಇವ್ರು ನನ್ನ ಮಾತು ಕೇಳಲಿಲ್ಲ, ಎಂಥದ್ದು ಒಡಿಸ್ಲು ಇಲ್ಲ ಪಟಾಕಿನ. ನಾನಾರು ಮಾಡ್ತಾಯಿದ್ದೀನಿ.
ಇಲ್ಲಿ ಈ ಥರ ಈ ಥರ ಇಲ್ಲಿ ಅಮ್ಮ ಈ ಥರ.
ಅದೇನು ಸಂಕಟದಲ್ಲಿ ಮಾಡಿದ್ರೆ ನಾನು ಮಾಡ್ತಿದ್ದೀನಿ.
ಇರಿ, ಸೌಂಡ್ ಮಾಡ್ಕೊಡ್ತೀಗ
ಮಕ ಬರ್ತದೆ ಹಂಗಾರ.
ಮಾಮ, ಹಿಂದೆ ಹಿಂದೆ ಒಂಚೂರು ಫ್ಲ್ಯಾಶ್ ಆನ್ ಮಾಡು ಮಮ್ಮಿ.
ಹಾಂ, ಮೊಬೈಲೇ ತಂದಿಲ್ಲ.
ಹೋ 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 ಹೋ.
ಬಾ ಹಿಂಗೆ ಬಾ.
ಹಾಂ, ವಾವ್ ವಾವ್.
ಕುಡಿಯ ಪಯ್ಯ.
ಸಾಕು.
ಹಂಗೆ ತಿರ್ಕೊಬಿಡಿ.
ನಮ್ಮ ಬೋರ್ಡ ಹೆಂಗ್ ಹೊಡ್ತಿದ್ರು ಗೊತ್ತಾ?
ಇಲ್ಲಕಂತ ನಾನು
ಹಾಂ ಹಾಂ, ಸಾಕೆ.
ಹಂಗೆ ತಿರ್ಕೊಳ್ಳಿ.
ಮಕ್ಕಡಿ ಮಾಡ, ಮಕ್ಕಡಿ ಬಿಡ, ಸಾಕು.
ಕೊಡು, ಆ ಸ್ಪ್ರೇ ಕೊಡು.
ಮಕ್ಕೊಡ್ದಾರ
ಹ್ಞೂ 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 ಹ್ಞೂ
ಮಕ್ಳು ಬೇಡ ಕಣೆ.
ಕತ್ತಿನ ಕೆಳಗೆ.
ಬಿಡು,
ಖಾಲಿ.
ಹಿಂಗ್ ಬಾ, ಕತ್ತಿನ ಕೆಳಕ್ಕೆ ಬರ ಹಿಂಗೆ.
ಹ್ಞೂ
ನೀವು ಸೈಡ್ ಬಡಿಯ ಹಂಗೆ.
ಮೇ ಕುಡಿಯಕ್ಕೆ.
ಹಾಂ, ಅಷ್ಟೇ.
ಹ್ಞೂ
ಇಲ್ಲಿ ತಿರ್ಕೋ, ಅವ್ರು ಬರ್ತಾ ಇರ್ಲಿ ಮುಂದಕ್ಕೆ ನೀನು.
ಸಾಕು ಸಾಕು ಸಾಕು, ಅಷ್ಟೇ ಬಿಡು.
ಹ್ಞೂ ಹ್ಞೂ
ಕೆಳಗೆ ಹಿಂಗ್ ಬಾರ, ಹಿಂಗೆ ಮುಂದೆ.
ಓ, ಎಂಜಾಯ್ ಮಾಡಿ.
ಮೇಲೆ ಹೈಟಲ್ಲಿ ಬಿಡು, ಹೈಟಲ್ಲಿ.
ಹ್ಞೂ
ಹಾಂ, ಹಿಂಗ್ ಬಿಡು, ಮೇಲೆ ಬಿಡು ಹೈಟಾಗೆ. ಹಂಗೆ ದೂರ ಹೋಗು ಆ ಕಡೆ.
ಖಾಲಿ.
ಅದು ತಡೆಯೋ ಶಕ್ತಿ ಇರಬೇಕು.
ಹಿಂಡು ಹೊಡೆಯಲಿ.
ಮೇಲೆ ಬಿಡು ಹೈಟಾಗೆ.
ಹ್ಞೂ ಹ್ಞೂ
ಅಪ್ಪು, ನಿಮ್ಮ ಮಕ್ಕಕ್ಕೆಲ್ಲ ಆಯ್ತು.
ಅಷ್ಟೇ ಖಾಲಿ.
ಹ್ಞೂ
ಖಾಲಿ ಖಾಲಿದ ಹೊಡಿದಾಯ್ತು ಇನ್ನೂ ಅದು.
ಹಾಂ, ಬನ್ನಿ ಈಗ.
ಅಷ್ಟೇ.
ಇಲ್ಲಿಯಾ?
ಅದೇನಿದ? ಹಾಂ
ಹ್ಞೂ, ಸುಸುರು ಬುತ್ತಿ.
ಏ ಬೇಡ, ಮನೇಲಿ ಬೇಡ.
ಬಾಸಿಗೆ.
ಹಾಂ, ಆಚೆ ಸ್ಮೆಲ್ ಬರ್ತದೆ.
ಏಯ್, ಈ ಕಡೆ ಬಾ.
Day to you,
Happy birthday
Happy birthday to you.
to you.
ಏಯ್, ತಡಿ ತಡಿ ಭೂಮಿ, ಅವ್ನು ಕಳ್ಸು ಬರ. ನಿಂದೇನಾ?
ಏ, ಇಲ್ಲಿ ಬಿಡು, ಇಲ್ಲಿ ಬಿಡು,
ಬರ ಏ, ಅವ್ರದ್ದು ಅವರೇ ಮಾಡ್ತಾರೆ, ಇವ್ನಿಗೆ ಮಾಡಿಲ್ಲ ಅವತ್ತು.
ಎದ್ರಕಂಡೆ ಬಿಟ್ಟ ಅವನು.
ನಾವು ಕೈ ತಪ್ಪಲೆ ಬಿಟ್ಕೊಂಡು ಎಂಜಾಯ್ ಮಾಡ್ಬೇಕು ನೀನು. ಹಾಂ, happy birthday to you.
ಹೇಳು ಜೋರಾಗಪ್ಪ ನೀನು.
Happy birthday.
Day to you,
ಹೇಳ ಹೇಳ.
ಹೇಳಪ್ಪು ಜೋರ.
Happy birthday.
happy birthday to you, happy birthday to you, happy birthday to you Pramod, happy birthday to you,
ಮೇಲೆ ಇಡೋ ಕೈ ಸೈಡ್ ಕ್ರಾಸ್ ಮಾಡಿ.
ಅಪ್ಪು ಕಮ್.
ಹ್ಞೂ
to you, happy birthday, happy birthday to you papa.
ಏಯ್, ಎದ್ದೋಳು.
ನೋಡಲ್ಲಿ.
ನಾನು ತಿನ್ಸ್ಬೇಕು.
ನಾವು ಫೋನ್ ಅಪ್ಪು ಇತ್ತಾಗ ತಿರ್ಕ ಫೋನ್ಗೆ. ಏಯ್,
ಅಯ್ಯೋ, ಉದ್ದುದ ಬೇಡ.
ಹ್ಞೂ
ಹಾಂ ಹಾಂ, ಉದ್ದುದ ಬೇಡ.
ಹ್ಞೂ
ಅಡ್ಡಾಡೆ ಮಾಡ್ತಾ ಇರಿ, ಒಂದು ಫೋಟೋ ಕ್ಲಿಕ್ ಮಾಡಿ.
ಹ್ಞೂ. ಫೋಟೋ ಇದೆಯಲ್ಲ ಅಣ್ಣ?
ಮ್ಯಾಕೆ ಎತ್ತು ತಲೆ ನಿನ್ ಕವರ್ ಮಾಡು. ಇತ್ತಾಗ ತಿರ್ಗಪ್ಪು, ಫೋನ್ ನೋಡು.
ಹ್ಞೂ ಹ್ಞೂ
ಫೋಟೋ ಕ್ಲಿಕ್ ಯಾವ್ದಿಲ್ಲ?
ಅಲ್ಲೇ ಮಾಮ ತೋರಿಸ್ಕೊಡ್ನ ಲಾಸ್ಟ್ ಟೈಮ್.
ಹ್ಞೂ
ವೈಟಾ?
ಹಾಂ,
ವೈಟಾ?
ಅವ್ರ ತಲೆ ಕಮ್ಮಿ ಆಯ್ತದ, ಒಂಚೂರು ಮ್ಯಾಕ್ ಮಾಡು.
ಹಿಂಗೆ ಮಾಡು.
ಹ್ಞೂ.
ನಾನು ಮಾಡ್ತೀನಿ.
ಏನು ಮಾಡಿ ಕೊಡು.
ವಿಶ್ ಮಾಡು.
ಕಚ್ಚು.
ಕಿತ್ಕೊಂಡ ಬಿಟ್ಟನಲ್ಲ ಅದಾನ.
ಕಚ್ಕೋ ಚಾಕ್ಲೇಟ್ ಅಲ್ಲಿ ಕೆಳಗೆ ಬೀಳುತ್ತೆ.
ಹೋಗ ಸುರೇಶ್.
ಬಾ ಬಾ.
ಕಡೆ ಹೋಗ, ಮಕ್ಕಳು ಒಬ್ರಾದ್ಮೇಲೆ ಒಬ್ರು.
ಓಡು ಓಡಿಸು.
ಯಾಕೆ ನೀನು ಸೈಲೆಂಟ್ ಆಗಿ ಬಿಟ್ಟಿದ್ದೀಯ? ಬಾ.
ಬಾ ನೀನಪ್ಪ ನೀನು.
ಅವನು ನಿದ್ದೆ ಬರ್ತಾಯಿದೆ.
ಅಲ್ಲಿ ಮುಡುಪ್ಪ.
ಕಚ್ಚು.
ಬಾ.
ಕಚ್ಚು
ಯಾಕೆ
ಅಲ್ಲಿ ಕೆಳಗೆ
ಕಚ್ಚು.
ನಗ್ತೀಯಾ?
ಬಿದ್ದದ ಎತ್ಕೋ, ಅಲ್ಲಿ ಕೈ ತೊಳ್ಕೊ.
ಅವ್ರಿಗೆ ತಿನ್ಸು.
ನಿಜ ತಾನೇ?
ಸೋನು, ಯಶು ಬಾ.
ಅವ್ರಿಗೆ ತಿನ್ಸು, ಅವ್ರಿಗೆ ತಿನ್ಸು ಆ ಕಡೆಯಿಂದ.
ಅಯ್ಯೋ ದೇವ, ಇಲ್ಲಿ ನೋಡಿ ಕುದುರೆ.
ಹಾಂ.
ಕೊಡು ನನ್ನ ಕೈಲಿ.
ಅಯ್ಯೋ, ಇದು ತಕೊಳ್ಳಿ ತಕೊಳ್ಳಿ.
ಕೈ ತೊಳ್ಕೊಬಿಡು.
ಎಷ್ಟು ತಿನ್ಸಪ್ಪ.
ಆ ಮಾಡು ಜೋರಾಗಿ.
ಹಾಂ.
ನೀನು ಅವ್ರಿಗೆ ಹಾಕು.
ನೀನು ತಿನ್ಸು ಮಾಮಗೆ.
ಸ್ವಲ್ಪ ಕುಡಿ ಅವ್ರ ಕೈಗೆ. ಹಾಕಬಿಡು, ತಿನ್ನು, ಬಾಯಿ ಮುಚ್ಚು.
ತಿನ್ಬಿಡು ತಿನ್ಬಿಡು.
ಬಾಯಿ ಮುಚ್ಚು.
ನೀನು ತಿನ್ಸಲ್ಲ.
ಈ ಕಡೆ ನೋಡು.
ಹ್ಞೂ, ಅವರು ಬಾಯ ಅಂತವನೇ.
ಹೋಗಿ ನೀವು. ವಾಕ್ ಮಾಡು.
ಗೊತ್ತೇ ಎಲ್ಲ ಬೀಳಿಸ್ತವ್ರ ಕೇಕು.
ಪ್ಯಾಂಟ್ ಬರೀತದ.
ಹಾಂ.
ಹಾಂ.
ಮುಡುಕು ಬೇಗ.
ಇದೆಲ್ಲ ಆದ್ಮೇಲೆ ಮಾಡಬೇಕು. ಇದೆಲ್ಲ ಆದ್ಮೇಲೆ ಇದಾಡ್ಬೇಕು.
ಹಾಂ, ಹತ್ರ ಬನ್ನಿ.
ತಡಿಯೋದು.
ಬನ್ನಿ.
ಇರು, ಇರು, ನಿಮಿಷ ಇರು, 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 ನಿಮಿಷ ಇರು. ತಗ. ಹಾಂ, ತಿನ್ನು.
ಇಲ್ಲಿಯ ಇಲ್ಲಿಯ ಇದು ರೆಡಿ ಮಾಡ.
ಹಾಂ, ಈ ಕಡೆ ತಿರುಗಿ.
ಹ್ಞೂ.
ಹಾಂ,
ಸೋನು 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 ಇಲ್ಲಿ.
ಹ್ಞೂ.
ನೀವು ತಿನ್ಸ್ರಿ.
ಹ್ಞೂ ಹ್ಞೂ ಹ್ಞೂ.
ಸೋನು.
ಸ್ವಲ್ಪ ಸ್ವಲ್ಪ ಹಾಕಿ. ಹಾಕಿ, ಆ ಕಡೆ ಒಂದು ಕೈ ಇಟ್ಕೊ, ಏನಿಲ್ಲ, ಎರಡು ಕೈಲುವೆ.
ಬಾಯ್ಗೆ ಹಾಕಬಾರ್ದು ಪಾಯ್ಸನು.
ಆ ಕಡೆ ಈ ಕಡೆ ಹಾಕಿ, ಏನಿಲ್ಲ. ಹಾಂ.
ಅಯ್ಯೋ.
ಹ್ಞೂ.
ಅಲ್ಲ, ಕೇಕ್ ಇವ್ರು ತಿನ್ಸ್ಬೇಕು, ಅವ್ರು ಯಾಕತ್ತವ್ರೆ? ಹಾಂ.
ಹ್ಞೂ ಹ್ಞೂ.
ಹ್ಞೂ.
Happy birthday.
O Hello.
Thank you.
Yes guys, celebration ಇಷ್ಟೇ.
ಏ, ನಿಂದೊಂದು ಮಾಡ್ಕೋ.
ಇವರಿಬ್ರು ತಿನ್ಸಲ್ಲ ಪ್ರತಿ ವರ್ಷವೂ.
ಹೋಗು.
ನಾನು ಕೈ ಇಟ್ಕೋಬೇಕು, ಇಲ್ಲ ಅಂದರೆ ತಿನ್ಸಲ್ಲ. ಎದ್ದು ಓಡ್ತಾವಳೆ. ಅವಳಿಗೆ ನಿದ್ದೆ ಬಂದ್ಬಿಟ್ಟೈತೆ ಯಾವಾಗಲೇ, ಅದಕ್ಕೆ ಓಡ್ತಾವಳೆ. ಮಕ್ಕಳೆಲ್ಲ ಈಚೆ ಕಡೆ ಸೂರು ಸೂರು ಬತ್ತಿ ಹೊಡ್ಯಕ್ಕೆ ಹೋಗೋರೆ, ತೋರಿಸ್ತೀನಿ ಬನ್ನಿ.
ಗಲಾಟೆ ಮಾಡ.
ತಡಿಯಪ್ಪ, ಇಟ್ಕೊ ಇಲ್ಲಿ.
ಹಾಂ, ಅಷ್ಟೇ ಅಷ್ಟೇ.
ಆತತಾ? ಈ ಕಡೆ ತಿರುಗಿಸೋಣ,
ಏ, ಈ ಕಡೆ ಬನ್ನಿ.
ನೀನು ಇಲ್ಲಿ, ನಿಂಗೊಂದು ನೋಡು.
ಈ ಕಡೆ ತಿರುಗಿಸೋಣ.
ನಿಂಗೆ
ಈ ಕಡೆ ತಿರುಗಿ.
ತಗೋ.
ಕೊಡು ಎಷ್ಟು. ಬಾರೋ ಅಪ್ಪು, ಬಾ.
ನನ್ ತಲೆ,
ಬಾ.
ನನ್ ತಲೆ.
ತಗೋ.
ತಲಿ ತಲಿ ಗೊಂಡು ತಲಿ.
ಇಲ್ಲ ಅನ್ನಲ್ಲ ತಗೋ.
ನಾನು ಹಾಸ್ಪಿಟಲಿಗೆ ತೋರಿಸ್ಕೊಂಡು ಟ್ಯಾಬ್ಲೆಟ್ ಎಲ್ಲ ತೊಗೊಂಡೆ ಫೀವರ್ಗೆ, ಆ್ಯಂಡ್ ಶಿರಪ್ ಎಲ್ಲ ಬರ್ಸ್ಕೊಂಡು ಬಂದೆ, ಕೆಮ್ಮಾಗೋಗಿತ್ತು. ಅಲ್ಲಿಂದ ಡೈರೆಕ್ಟ್ ನಾವು ಇದು ದೇವಸ್ಥಾನಕ್ಕೆ ಬಂದ್ವಿ. ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದಮೇಲೆ ಹಾಸ್ಪಿಟಲ್ ಅಂದನೇ ಬರ್ತಾಯಿದ್ರೆ ಬಾಯಿಗೆ. ಸೊ ಅಲ್ಲಿಂದ ನಾವು ಟೆಂಪಲಿಗೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಬೆಳಗ್ಗೆನೇ ಎದ್ದೇಳೋಕ್ಕಾಗಲಿಲ್ಲ ಯಾರ ಕೈಲೂ. ಯಾಕಂದರೆ ಪ್ರಮೋದ್ ಅವರು ವರ್ಕ್ ಮಾಡಿ ಮಲ್ಕೊಂಡಿದ್ದೆ 3 o'clock. Celebration ಮಾಡಿ ಮುಗಿಸಿ ನಾವು ಮಲಗಿದ್ದು 1:30 ಆಯಿತು. ಸೊ ಆಯಿತು ಅಂದ್ಬಿಟ್ಟು ಆನ್ the way ಬರ್ತಾ ದೇವಸ್ಥಾನ ಆಯಿತು. ಈ ದೇವಸ್ಥಾನಕ್ಕೆ ತುಂಬ ದಿನದಿಂದ ಪ್ರಮೋದ್ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ರು, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಹೆಂಗಿದ್ರು ಟೈಮ್ ಇದೆಯಲ್ಲ, ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗಿ ರೆಡಿಯಾಗಿ ಹೋಗೋಣ ಅಂದ್ಬಿಟ್ಟು ಇವಾಗ ನಾವು ಟೆಂಪಲ್ಗೆ ಬಂದಿದ್ವಿ. ಮುಗಿಸ್ಕೊಂಡು ಪೂಜೆ ಎಲ್ಲ ಅರ್ಚನೆ ಮಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಎಸ್ ಗೈಸ್, ನಾನು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದೆ. ಸಿಕ್ಕಾಪಟ್ಟೆ ವಾಯ್ಸೇ ಕಟ್ಕೊಬಿಟ್ಟಿದ್ದು ಕಂಪ್ಲೀಟಾಗಿ. ಸೊ ಇವಾಗ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ಬಂದೆ ನಾನು. ಬಂದು ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಕಾರ್ ಶೋರೂಮ್ ಹತ್ರ ಹೋಗ್ತಾ ಇದ್ವಿ. ನಾನು ಏನಂದರೆ ಇವಾಗ ಇನ್ನೊಂದು ವ್ಲಾಗ್ನ ಶುರು ಮಾಡ್ತೀನಿ.
ತಗೊಂಡೋಗ್ಲಾ?
ಶೋರೂಮಲ್ಲಿ ಯಾವ ಕಾರ್ನ ತೊಗೊಂಡ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೀವಿ, ಯಾವ ಕಲರ್ ಏನು ಅಂತ. ಇವಾಗ ನಾನು ಜಸ್ಟ್ ಶೋರೂಮ್ ಹತ್ರ ಹೋಗಿ ಜಸ್ಟ್ ಹೊರಗಡೆ ಹಂಗೆ ಫ್ಯಾಮಿಲಿ ಕ್ಲಿಪ್ಪಿಂಗ್ಸ್ನ ತೊಗೋತೀನಿ.
ಇದೇ ಕಲರ್ ಬೇಕಂತ ಹೇಳ್ತಿದ್ರು.
ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಕಂಪ್ಲೀಟಾಗಿ ಯಾವ ಕಲರು ಏನು ಹೆಂಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಲ್ಲಿ ಅಂದ್ಕೊಂಡು ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಓಕೆನಾ? ಸೊ ಹೋಗೋಣ, ಇನ್ನೊಂದು ವ್ಲಾಗ್ ಶುರು ಮಾಡ್ತೀನಿ.
ಇದೇನ?
ನಾವು ಶೋರೂಮ್ ಹತ್ರ ಬಂದ್ವಿ. ನಮ್ಮ ಮಾಮನ ಕಾರ್ ತಂದಿರಲಿಲ್ಲ, ಯಾಕಂದರೆ ಅವ್ರದ್ದು ಬಾಡಿಗೆಗೆ ಹೊರಟೋಗಿತ್ತು. ಅದಕ್ಕೆ ಅವರು ಟ್ರೈನಲ್ಲಿ ಬಂದಿದ್ದರು ಬ್ಯಾಂಗ್ಳೂರಿಂದ. ನಾವೆಲ್ಲ 2 ಆಟೋ ಬುಕ್ ಮಾಡಿಕೊಂಡು ಬಂದ್ವಿ. ಈ ಕಡೆಯಿಂದ ಹೆಂಗಿದ್ರು ಕಾರಲ್ಲಿ ಹೋಗ್ತೀವಲ್ಲ ಅಂದ್ಬಿಟ್ಟು ನಾವು ಶೋರೂಮ್ಗೆ ಬರ್ತಿದ್ದಂಗೆ ನಮ್ಮ ಕಾರ್ನ ನಾವು ಹೇಳಿದ್ವಲ್ಲ ಕ್ಲೋಸ್ ಆಗಿರಬೇಕು ನಾವು ಬರೋಷ್ಟರಲ್ಲಿ ಅಂದ್ಬಿಟ್ಟು ಒಂದಷ್ಟು ಹೇಳಿದ್ವಿ ಅವ್ರಿಗೆ ನಾವು. ಆ್ಯಂಡ್ ನಾವು ಒಂದು ಮಾತು ಕೇಳೋಣ, ಕೇಕ್ ನಾವೇ ತರಬೇಕಾ ಅಂತ ಕೇಳಿದ್ವಿ. ಅಯ್ಯೋ ಇಲ್ಲ ಮೇಡಮ್, ನಾವೇ ಕಟ್ ಮಾಡಿಸ್ತೀವಿ, ತರಬೇಡಿ ಅಂದರು. ಸರಿ ಓಕೆ ಅಂದ್ಬಿಟ್ಟು ಇವಾಗ ರೆಡಿಯಾಗಿ ನಿಂತಿದ್ದೀವಿ. ಇನ್ನೂ ಶೋರೂಮ್ ಒಳಗಡೆ ಹೋಗಿಲ್ಲ. ನಮ್ಮ ಮಾಮ ಮತ್ತು ಧರಣಿ ಮಾಮ ಇಬ್ಬರೂ ಬೈಕಲ್ಲಿ ಬರ್ತಾಯಿದ್ರು. ಎಲ್ಲರಿಗೂ ಹೋಗಬೇಕಾದ್ರೆ ಸಾಕಾಗಲ್ಲ ಅಂತ ಹೇಳಿಬಿಟ್ಟು ಅವರು ಒಂದು ಬೈಕ್ ತಂದಿದ್ರು. ಇನ್ನು ಕಾರಲ್ಲಿ ನಾವು ಒಂದಷ್ಟು ಜನ ಹೋದ್ವಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ಹಂಗಂದರೆ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗಿತ್ತು. ನಾನು ಬೆಳಗ್ಗೆಯಿಂದ ಏನೂ ಸರಿಯಾಗಿ ಊಟ ಮಾಡಿಲ್ಲ, ಆದ್ದರಿಂದ ಫುಲ್ಲು ಟಯರ್ಡಾಗಿ ಸುಸ್ತಾಗೋಗಿದೆ. ಅಂದರೆ ಬರ್ತಾ ಇಡ್ಲಿ ತಿಂದ್ಕೊಂಡು ಬಂದಮೇಲೆ ಸ್ವಲ್ಪ ಸಮಾಧಾನ ಆದೆ ಇವಾಗ.
ನನಗೆ ವ್ಲಾಗ್ ಕೂಡ ಮಾಡೋಕ್ಕೆ ಆಗಲಿಲ್ಲ. ಆನ್ the way ಬರ್ತಾ ಮನೆ ಫುಡ್ ಥರ ಮಾಡ್ತಾರೆ ರೋಡ್ ಸೈಡಲ್ಲಿ ಅವರು. ಇಡ್ಲಿನ ತುಂಬ ಫೇಮಸ್ಸು. ಬ್ಯಾಂಗ್ಳೂರಿಂದೆಲ್ಲ ಹುಡ್ಕೊಂಬರ್ತಾರೆ. ಅಲ್ಲೇ ತಿನ್ಕೊಂಡು ಬಂದೆ. ಅದು ಸುಧಾ ನಾನು ವೀಡಿಯೋ ಮಾಡೋಕ್ಕಾಗಲಿ, ಅಷ್ಟು ಟಯರ್ಡ್ ಆಗಿದೆ. ಇನ್ನು ನಾರ್ಮಲ್ ಹೋಟೆಲ್ಸ್ಗಳಲ್ಲಿ ನಂಗೆ ಊಟನೇ ಸೇರ್ತಲ್ಲ, ಒಂಥರ ಮಕ್ಚಿಟ್ಟು ಹೊಡ್ದಂಗೆ ಆಗ್ತಾಯಿತ್ತು. ಸೊ ಅಲ್ಲೊಂದೆರಡು ಇಡ್ಲಿ ತಿಂದ್ಕೊಂಡು ಇವಾಗ ಮನೆಗೆ ಬಂದ್ವಿ. ನಾಳೆ ವ್ಲಾಗಲ್ಲಿ ಏನೇನಾಯಿತು, ಶೋರೂಮಿಂದ ಗಾಡಿ ತರುವಾಗ ಪೂಜೆ ಎಲ್ಲ ಹೆಂಗಾಯಿತು ಅಂತ ನಾಳೆ ಬರುತ್ತೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.